ನಿದ್ದೆ ಆಗ್ತಾ ಇದೆ ಇಲ್ಲಿ. ಅಜ್ಜಿ ಮತ್ತೆ ಪುಲ್ಲಿಯದು ಒಂದೇ ಲೆಕ್ಕ ಮಲಗಿದ್ದಾರೆ ನೋಡಿ ಹೇಗೆ ಇಬ್ರು. ನನಗೆ ಆಫೀಸಿಂದ ಬಂದೆ ಅಷ್ಟೇ, ನೋಡುವಾಗ ಇದೊಂದು ವ್ಯೂ ಸಿಕ್ತು ನನಗೆ ನೋಡೋದಕ್ಕೆ. ನೇಲ್ಸ್ ಬಂದಿದೆ, ನೇಲ್ಸ್ ಕಟ್ ಮಾಡುವಂತ ಅಂದೇ ಅಷ್ಟೇ, ಸೀದಾ ಹೋಗಿ ಕಬಟ್ ಓಪನ್ ಮಾಡಿ ನೇಲ್ ಕಟ್ಟರ್ ತೆಗೆದು ಈ ಟ್ರೇನ ಹಿಡ್ಕೊಂಡು ಬರ್ತಾ ಇದ್ದಾರೆ ನೋಡಿ ಹೇಗೆ. ಎಲ್ಲ ಗೊತ್ತುಂಟು ಅವರಿಗೆ, ಎಲ್ಲೆಲ್ಲಿ ಏನೇನು ವಸ್ತು ಹೇಗೆ ಇಟ್ಟಿರ್ತಾರೆ ಎಲ್ಲನೂ ಗೊತ್ತು.
ನಾವು ಬರ್ತಾ ಇದ್ದೀವಿ ಈಗ ನೇಲ್ಸ್ ಕಟ್ ಮಾಡೋದಕ್ಕೆ. ಅತ್ತೆ ಬನ್ನಾರಿ ಬನ್ನಿ, ಎರ್ನ ಒಂದು ನೇಲ್ಸ್ ಕಟ್ ಮಂಪಿನಮ್ಮ. ಹಾಂ, ಎರ್ನ ನೇಲ್ಸ್ ಕಟ್ ಮಂಪಿ ಬಾಬಾನ ನೇಲ್ಸ್ ಅತ್ತೆ.
ಬಾಬಾ.
ಹಾಂ.
ವಾರಕ್ಕೆ ಒಮ್ಮೆ ನೇಲ್ಸ್ ಕಟ್ ಮಾಡೋದಂದ್ರೆ ಅದೊಂದು ದೊಡ್ಡ ಟಾಸ್ಕ್. ಎಷ್ಟು ಕಷ್ಟ ಬೀಳಿಸ್ತಾನೆ ಅಂದ್ರೆ ಅವನು ಮಾಡೋದಕ್ಕೇನೆ ಬಿಡಲ್ಲ, ತರೋಷ್ಟರೊಳಗೆ ಮಾತ್ರ ಆ ಖುಷಿ, ಆಮೇಲೆ ಅದು ಇದ್ದದೆ ಯಾವಾಗಲೂ ನೋಡಿ.
ಅಮ್ಮ ಚುಚ್ಚು ಹಾಕೋದು. Give to me.
ಅಬ್ಬ.
ಬೇರೆ ಬೇರೆ.
ನಬೂಬು.
ನೋ, ಸ್ಲೋಲಿ ಅಲ್ಲಿ.
ಅಮ್ಮ ಬೂಬು.
ಅಮ್ಮ ಬೂಬು ಆತ ಮಗಂದು. Let it be. ಉಪ್ಪಡ ಮಗವು ಕೊಲ್ಲೆ ಪೊಲ್ಲಾತಂತುಲೆ ಎತ್ತೆ ಬಂಗಾರ.
ನಮ್ಮ.
ಅದೇ ವಾ ವಾತಡತೆ ಬನ್ನಿ. ವಾವ್, ತೋಜಲೆ ಅಮ್ಮಕ್ ನೇಲ್ಸ್. ನಾವೀಗ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ಲಿಫ್ಟ್ ಹತ್ಲೆ, ಬೇಗ ಬೇಗ ಬೇಗ. Run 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 run.
ಅಮ್ಮ
ಕೊಲ್ಲೆ, ಹಾಂ, ಕೊಲ್ಲೆ, ಹಾಂ.
ಅಮ್ಮ ಅಮ್ಮ.
ಹ್ಞೂ. ಏ ಏ ಕೊಡುದು ನೋಡಿ ನಾಲ್ಕು ಬಾಬು. ಏ ಬನ್ನಿ, ಪೋಯ್ ಪೋಯ್.
आज नहीं लेके जाऊंगा, आज नहीं लेके लेके नहीं जाऊंगा, आज हाथ मिलाऊंगा। हाथ मिलाओ, हाथ मिलाओ, हाथ मिलाओ, आज नहीं लेके जाऊंगा। हाथ मिलाओ। सेकंड सेकंड हाथ से सेकंड।
ಸೆಕೆಂಡ್ ಕೊಲ್ಲೆ.
हम्म।
Very good.
लो।
Style ನೋಡಿ.
सिक्स।
ಹೊರಡೋ ಲಕ್ಷಣ ಕಾಣ್ತಾ ಇಲ್ಲ ಇವರು.
बॉल दो, बॉल दो, बॉल दो, बॉल दो, बॉल दो।
ಗಾರ್ಡನ್ಗೆ ಬಂದ್ಮೇಲೆ ಈ ಮಗು ನಮ್ಗೆ ಯಾವತ್ತೂ ಸಿಗುತ್ತೆ. ಒಂದೂವರೆ ವರ್ಷದ ಮಗು ಇದು. ನಮ್ಮ ಬಿಲ್ಡಿಂಗ್ನ ಬದಿಯ ಬಿಲ್ಡಿಂಗ್ ಅಲ್ಲಿ ಇರುವಂತ ಮಗು ಯಾವಾಗ್ಲೂ ಸಿಗುತ್ತಾರೆ. ಆದ್ರಿಂದ ಇದಕ್ಕೆ ಪರಿಚಯ ಇದೆ ಬನ್ನಿಗೆ ಕೂಡ. ಸೊ ಬಾಲ್ ಏನಾಗುತ್ತಿಲ್ಲ ಕೊಟ್ಟಿತ್ತು, ಬಟ್ ಈಗ ನಮ್ಮ ಈ ಚೋಟು ಬಾಬು ಇದೆ ಅಲ್ಲ, ಇದು ವಾಪಸ್ ಕೊಡ್ಲಿಕ್ಕೆ ಕೇಳ್ತಾ ಇಲ್ಲ ಬಾಲನ್ನ. ಇದಿಲ್ಲಿ ಬ್ಯಾಟಿಂಗ್ ರೆಡಿಯಾಗಿ ನಿಂತ್ಕೊಂಡಿದೆ, ಬಟ್ ಬಾಲ್ ಬರ್ತಾ ಇಲ್ಲ ನಮ್ಗೆ.
ಓಯ್ ಓಯ್ ಬನ್ನಾರಿ ಬಾಬು ತುಲೆ, ಬಾಬು ಥ್ರೋ ಮಂಪುಂತಲೆ, ಬೌಲಿಂಗ್ ಮಂಪುಂತಲೆ ಬಾಬು.
Very good.
ಸಂಜೆ ಹೊತ್ತು ಹೀಗೆ ಹೊರಗೆ ಬರೋದ್ರಿಂದ ಒಂದು ಒಳ್ಳೆಯ ರಿಫ್ರೆಶ್ಮೆಂಟ್ ಸಿಗುತ್ತೆ, ಹಾಗೆ ಮಕ್ಕಳಿಗೆ ಕೂಡ ಒಳ್ಳೇದಿರುತ್ತೆ ಇದು. ಹೀಗೆ ಸ್ವಲ್ಪ ಹೊತ್ತು ಆಟ ಆಡಿಸಿ ಅವನನ್ನು ಮತ್ತೆ ನಾವು ಮನೆಗೆ ಹೋದ್ವಿ. ಕತ್ಲು ಕೂಡ ಆಗ್ತಾ ಬಂತು. ಹಾಗೆ ಮನೆಯಿಂದ ಹೊರಗೆ ಒಮ್ಮೆ ಬಂದ್ಮೇಲೆ ನಾವು ಸೀದಾ ಮನೆಗೆ ಹೋಗೋದಿಲ್ಲ ಆಯ್ತಾ. ಬದಿಯ ಬಿಲ್ಡಿಂಗ್ ಅಲ್ಲಿ ಇಲ್ಲಿ ಅಕ್ವೇರಿಯಂ ಇದೆ, ಅದರಲ್ಲಿ ಫಿಶ್ ಇದೆ ಅಲ್ಲ, ಅದನ್ನ ನೋಡ್ಕೊಂಡು ನಾವು ಹೋಗೋದು. ಹಾಗೆ ಇಲ್ಲಿ ಒಂದೊಂದು ಫಿಶ್ ಒಂದೊಂದು ಹೆಸರು ಕೂಡ ಇದೆ. ಪಪ್ಪ ಫಿಶ್, ಅಮ್ಮ ಫಿಶ್, ಬನ್ನಿ ಫಿಶ್, ದೊಡ್ಡ ಫಿಶ್, ಅಜ್ಜ ಫಿಶ್, ಹಾಗೆಲ್ಲ ಇದೆ.
ಅಲ್ಲಿ ದೊಡ್ಡ ಫಿಶ್ ಬರ್ತೀನಿ, ದೊಡ್ಡ ಫಿಶ್ ಬಾ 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 ಬಾ, ದೊಡ್ಡ ಫಿಶ್ ಬಾ. ಶೋಲಿ ಮಂಪುಡ ಒಂದತ್ತು
Open. Open.
ಅವ ಫಾಸ್ಟ್ ಬಂದು ಎಂಚ ಪೋಪಿನಿ ಅಂಚ ಅಂಚ ಫಾಸ್ಟ್ ಫಾಸ್ಟ್ ಪೋಪಿನತೆ ಅಂದಿ ಅಂದಿ ಎಂಚ ಎಂಚ ಮಗರ ಎಂಚ ಎಂಚ ಫಾಸ್ಟ್ ಫಾಸ್ಟ್ ಪೋಪಿನ ಫಿಶ್ ಅವ ಫಿಶ್. ಓಹೋ ಒಂದು ಉಲ್ಲ ಫಾಸ್ಟ್ ಫಾಸ್ಟ್ ಪೋಪುಂಡಿ ಬನ್ನಿ. ಅಂಚ ಎಂಚ ಮಂಪುನ ಎಂಚ ಮಂಪುನ ಫಿಶ್ ಎಂಚ ಫಿಶ್ ಓ ಓ ಒಂದು ಫಿಶ್ ಒಂದು ಫಿಶ್ ಒಂದು ಫಿಶ್ ತಲೆ ಎಂಚ ಮಂಪುನು ಒಂದು ಫಿಶ್ ಎಂಚ ಮಂಪುನು ಎಂಚ ಮಂಪುನು ಬಂಗಾರ ಅಂಚ ಅಂಚ ಮಂಪುನ ಅಯ್ಯಯ್ಯೋ ಅಂಚ ಮಂಪುನು.
ಗಾರ್ಡನ್ ಇಂದ ಬಂದ್ಮೇಲೆ ಮೊದಲು ಕೈ ಕಾಲು ತೊಳ್ಕೊಂಡು ದೇವರ ಪೂಜೆ, ಆಮೇಲೆ ಮಿಕ್ಕಿದೆಲ್ಲ ಮಾಡೋದು ನಾವು.
ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತವತ್ಸಲಂ ಸ್ಮರೇ ನಿತ್ಯಂ ಆಯುಃಕಾಮಾರ್ಥಸಿದ್ಧಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ. ಹರ್ತಾ ದುಃಖ ಹರಿತಾ ವಾರ್ತಾ ವಿಘ್ನಾಚಿ ನುರುವೆ ಪುರುವೆ ಪ್ರೇಮ ಕೃಪ ಜಯಾಚಿ ಸರ್ವಾಂಗಿ ಸುಂದರ ಹುತಿ ಶೇಂದೂರಾಚಿ ಕಂಠಿ ಝಳಕೆ ಮಾಡ್ ಮುಕುಟ ಪಡಾಚಿ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಲ್ ಮೂರ್ತಿ ಶ್ರೀ ಮಂಗಲ್ ಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ.
Eight, nine, ten.
Friends, ನಾವು ನಮಗೆ ಮನೆಗೆ ಬೇಕಾಗಿರೋ ರೈಸ್ ಇರ್ಬೋದು, ಹಾಗೆ ಬ್ಯಾಡ್ಗಿ ಮೆಣಸು ಇರ್ಬೋದು, ತೆಂಗಿನ ಎಣ್ಣೆ, ಹಪ್ಪಳ, ಸಂಡಿಗೆ ಇದೆಲ್ಲ ಇಲ್ಲಿಂದ ತಗೊಳ್ಳೋದು ಕಮ್ಮಿ, ಯಾವಾಗಾದ್ರೂ ಅಪರೂಪಕ್ಕೆ ಇಲ್ಲಿ ತಗೊಳ್ತೀವಿ ಅಷ್ಟೇ. ಇಲ್ಲಾಂದ್ರೆ ನಾವು ನಮ್ಮ ಊರಿಂದಲೇ ಇಲ್ಲಿಗೆ ತರಿಸ್ಕೋತೀವಿ. ಎರಡು ತಿಂಗಳಿಗೆ ಒಮ್ಮೆ ಹೀಗೆ ನಾವು ತರಿಸ್ಕೋತೀವಿ. ಇವತ್ತು ಆ ದಿನ ಅಂಗಡಿಯವರು ನಮಗೆ we are L ಬಸ್ಸಲ್ಲಿ ಹಾಕಿ ಕಳಿಸ್ತಾರೆ. We are L ಆಫೀಸ್ಗೆ ಇವರು ಹೋಗಿ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಡೆಲಿವರಿ ಚಾರ್ಜಸ್ ನಾವು ಪೇ ಮಾಡಬೇಕು ಅಷ್ಟೇ. ಬಟ್ ನಾವು ಲಂಸಮ್ ಅಲ್ಲಿ ಬೈ ಮಾಡೋದ್ರಿಂದ ನಮಗೆ ಅದು ಪ್ರಾಫಿಟ್ ಆಗಿ ಅನ್ಸುತ್ತೆ. ಈ ದಿನ ನಾನು ನಿಮ್ಮ ಜೊತೆ ನಾವು ಏನೆಲ್ಲ ತರಿಸ್ಕೋತೀವಿ, ಹೇಗೆ ತರಿಸ್ಕೋತೀವಿ ಎಲ್ಲ ಡೀಟೇಲ್ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇದ್ದೀನಿ. ನಿಮಗೆ ಯಾರಿಗಾದರೂ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವರ ಡೀಟೇಲ್ಸನ್ನು ಕೂಡ ಹಾಕಿ ಬಿಡ್ತೀನಿ. ಬೆಂಗಳೂರು ಹಾಗೆ ಬೇರೆ ಬೇರೆ ಪ್ಲೇಸಸ್ ಅಲ್ಲಿ ಅವರು ನಿಮಗೆ ಬೇಕಾದರೆ ಕಳಿಸಿ ಕೊಡ್ತಾರೆ. ಬಟ್ ನಿಮಗೆ ಡೆಲಿವರಿ ಚಾರ್ಜಸ್ ನೀವು ಪೇ ಮಾಡಬೇಕು. ಇಲ್ಲಿ ಮ್ಯಾಂಗ್ಳೂರ್ ಸ್ಟೋರ್ಸ್ ಎಲ್ಲ ಇದೆ, ಅಲ್ಲಿಂದ ಕೂಡ ನಾವು ತಕೊಳ್ಬೋದು. ಬಟ್ ನಮ್ಮ ಊರಿನ ಕ್ವಾಲಿಟಿ ಏನಿದೆ ಅದು ತುಂಬಾನೇ ಚೆನ್ನಾಗಿರುತ್ತೆ, ಸ್ಪೆಷಲಿ ಬ್ಯಾಡ್ಗಿ ಮೆಣಸು. ಬನ್ನಿ, ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನಾವು ಏನೆಲ್ಲ ಬೈ ಮಾಡ್ತೀವಿ ಅಂತ. ಇದು ಊರಿನ ಸಂಡಿಗೆ.
ಸಂದಿಗೆ.
ಹ್ಮ್
ಸಂಡಿಗೆ.
ಹಾಗೆ ಹಾಗೆ ಇದು ಕೊಕೊನಟ್ ಆಯಿಲ್,
ಮೇ
ಹಾಗೆ ಇದು ಕೊಕೊನಟ್ ಆಯಿಲ್ ಒಂದ್ ಲೀಟರ್ ಬಾಟಲ್.
ಹ್ಮ್.
ಹೀಗಿನ ನಾಲ್ಕು ಬಾಟಲ್ ತಗೊಂಡಿದ್ದೀವಿ ನಾವು.
ಮೇನದ ಇದು
One
ಇದು ಹಪ್ಪಳ ಎರಡು ಪ್ಯಾಕೆಟ್,
ಮಾಡು. ಬಾಟ್ಲ್.
one one year rupees.
ಖಾರ ಹಪ್ಪಳ. ಒಬ್ಬ ಒಬ್ಬ ಒಬ್ಬ
ಪಿರೋಡ್ವರು.
ಇಲ್ಲಿ ನೋಡಿ, ಎಷ್ಟು ಪಾಪ, ಎಷ್ಟು ಕಷ್ಟ ಬಿಡ್ತಾ ಇದೆ ಅದು. ಆ ಪಾಪ ಪತ್ತಲೇ ಈಗ. ಅಯ್ಯಯ್ಯೋ,
ಅಯ್ಯ ಬಾಲ್.
ಜೈ ಹನುಮಾನ ಒಂದು. ಹಾ, ನಾಲ್ಕು ಊರದ್ ಪಾರ್ಸೆಲ್ ಬಂದಿದೆ ನೋಡಿ ನಮ್ಗೆ ಊರಿಂದ. ಇದೇ ದೊಡ್ಡ ಪಾರ್ಸೆಲ್.
Love, love.
ಓ ಇಲ್ಲ ಬರ ಪೋಯ, ಇಲ್ಲ ಪೋಯ.
ಇಲ್ಲ ಪೋಯ್ ಇಲ್ಲ ಪೋಯ್ ಅರ್ಧಂಡೆ. ಮಾಮ ನಟಬಲೆ, ಮಾಮ ಬೇಗ ಬಲೆ.
Mama, papa,
ಮಾಮ ಪಾಪ ಒಟ್ಟಿಗೆ
ಒಟ್ಟು ಒಟ್ಟು ಕತೆ ಪಪ್ಪ ತಟ್ಲೆ.
papa, papa,
ಜೋರುಡು. ನನ್ನ ಜೋರುಡು.
papa, ba,
ಬಾ ಬನ್ಲೆ.
ಬಾ.
ಜೋರುಡು ತಟ್ಲೆ.
ಅಲ್ಲೇ ಬರ್ತಿದ್ದು ಉಲೈ.
ಒಂದಿಯರ ಒಂದಿಯರ ಪಾರ್ಸಲ್, ಒಂದಿಯರ ಪಾರ್ಸಲ್ ಟೇಬಲ್ ಮಾಡು.
ದಿಲೆ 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 ಟೇಬಲ್ ದಿಲೆ ಟೇಬಲ್ ಪಡ.
ಆಂಡ
ಏ ಬಂಗಾರ ಬಂಗಾರ ಆಡ ಆಂದ
ಅದಕ್ಕೆ ಪಪ್ಪು ಬೋರ್ಡ್ ಇತ್ತು.
ಸಾಕಾಡುಗೆ ಬಂದಿನ ತಟ್ಟು ಬಂತದ.
ಸಾಕಾತಿ ಸಾಕಾತಿ ಬಾಲೆಗೆ ಬಾಲೆಗೆ ತಕ್ಕ ಸಾಕಾತಿ.
ಹಾ ಅದೇ ಐಡು ಕುಳ್ಳವರ ಕೂಡ ಭಾರಿ ಜೋರ ಆತರ ಇರ.
ಈತ ಪಪ್ಪ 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 ಐತೆ.
ಇತ ಪಪ್ಪ ತಟ್ಲೆ. ಪಲ್ಲೆ ಪಪ್ಪ ತಟ್ಟು ಪಲ್ಲೆ ಪಲ್ಲೆ.
two,
बाबा पीछे पकड़ना.
हाँ पकड़ा है रे, इतना डरने का नहीं, छोड़ देने का।
ओ फटेगा ना.
नहीं छोड़ देने का।
ಮಾವ ಓ ಓ
pa, papa,
ಪಪ್ಪ
ಪಪ್ಪ ತಟ್ಟುಡ, ಮಾಮಲ ಪಪ್ಪಲ ತಟ್ಟುಡ ಕೂಡ.
mama, papa,
ಪಪ್ಪ ಮಾಮ ಪಪ್ಪ ತಟ್ಲೆ.
ಮಾಮ ಪಪ್ಪ
ತಟ್ಟಡಿಗೆ ಬಾಕ್ಸ್ ತಟ್ಟು.
appa, appa, ಅಕ್ಕಿ,
ಇಂಚ ಇಂಚ ಯಾವ ಯಾವ ಅದೇ
ಅಕ್ಕ.
ಅಬ್ಬ,
ಯಾವ ಅದೇ ಯಾವ
ಇಂಜ
ಅಂಚೆ ಅಪ್ಪ ಅಪ್ಪ ಬತ್ತಬೋಡು ಅಲ್ಪ ಬತ್ತಬೋಲೆ ಅಂಚೆ ತಟ್ಟದ ಮನ್ಪೇನು.
ಅಪ್ಪೋಪ್ಪ ಅಪ್ಪ ತಗೊಳ್ಳ ಬೊಕ ಬುಕ್ಕ ಬೂರ್ಣ.
ಹ್ಮ್ ಗಟ್ಟಿ ಬತ್ಲೆ ಪಲ್ಲ.
ಅಡಿ ಕೈ ಕೊಡ್ನ ಅಡಿ ಕೈ ಕೊಡ್ನ.
ಹಾ ಹ್ಮ್
ಗಣಪತಿ ಬಪ್ಪ ಮೋರ್ಯ.
ಹೊಡೆಗೊಂದು ಕಿಚನ್ ಕಿಚನ್ ಪೋಪಿನ ಬರುದು. ನೋಡಿ, ಇದು ಸಿದ್ದಾಪುರ ಬಾಯ್ಲ್ಡ್ ರೈಸ್, ಕಜೆ ಅರಿ ಅಂತ ಇರುತ್ತಲ್ಲ, ನಮ್ಮ ಊರಲ್ಲಿ ಸಿಗುತ್ತಲ್ಲ, ಅದು ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಪ್ರೈಸ್ ಕೂಡ ಅಷ್ಟೇ. ಇದು ಟೆನ್ ಕೆ ಜಿ ಬ್ಯಾಗ್, ಇದರ ಪ್ರೈಸ್ ನೋಡಿ ಫೈವ್ ಸಿಕ್ಸ್ಟಿ ಫೈವ್ ರುಪೀಸ್. ನಾವು ಇದೇ ರೈಸನ್ನು ಊಟ ಮಾಡೋದ್ರಿಂದ ನಮ್ಗೆ ಇದು ತುಂಬಾನೇ ಯೂಸ್ ಆಗುತ್ತೆ. ಹಾಗಾಗಿ ನಾವು ಪ್ರತಿ ಸಲ ಆರ್ಡರ್ ಮಾಡುವಾಗ ಫೈವ್ ಟು ಸಿಕ್ಸ್ ಬ್ಯಾಗ್ಸ್ ಇದನ್ನ ಆರ್ಡರ್ ಮಾಡ್ಕೋತೀವಿ, ಟೆನ್ ಟೆನ್ ಕೆ ಜಿಸ್ ಅದು. ಹಾಗೆ ನಾವು ಕುಕಿಂಗ್ ಆಗಿ ಕೊಕೊನಟ್ ಆಯಿಲನ್ನೇ ಯೂಸ್ ಮಾಡ್ತೀವಿ. ಅದಕ್ಕಾಗಿ ನಾನು ಇದನ್ನ ಕೂಡ ಊರಿಂದಲೇ ತರಿಸ್ಕೋತೀನಿ ಪ್ರತಿ ಸಲ. ಈ ಸಲ ಕೂಡ ಅಷ್ಟೇ, ನಾನು ನಾಲ್ಕು ಬಾಟಲ್ ತರಿಸ್ಕೊಂಡಿದ್ದೀನಿ. ಹಾಗೆ ಹಪ್ಪಳ, ಸಂಡಿಗೆ ಇದು ನಮ್ಮ ಊರಲ್ಲಿ ಚೆನ್ನಾಗಿ ಸಿಗುತ್ತೆ. ಅದಕ್ಕಾಗಿ ನಾನು ಆ ಟೇಸ್ಟನ್ನು ಪ್ರಿಫರ್ ಮಾಡ್ತೀನಿ, ಅಲ್ಲಿಂದಲೇ ತರಿಸ್ಕೋತೀನಿ. ಹಾಗೆ ಬ್ಯಾಡ್ಗೆ ಮೆಣಸು ಕೂಡ ಅಷ್ಟೇ ಚೆನ್ನಾಗಿ ಸಿಗುತ್ತೆ ಅಲ್ಲಿ. ಇಲ್ಲಿ ನೋಡಿ, ಇವರು ವಿಡಿಯೋ ಮಾಡೋದಂತೆ, ನಾನು ಮಾಡ್ತೀನಲ್ಲ ಅದಕ್ಕೆ. ಎಷ್ಟು ಪೊಲ್ಲಾಂಡಿಯ ಮಾವನ ವಿಡಿಯೋ. ಬನ್ನಾರಿ ಓನೇ ಇರಿ ಇರು ಬಾರಿ ಟ್ಯಾಲೆಂಟೆಡ್.
ಒಂದು ಬಿಲ್ ಸ್ಕ್ಯಾನ್ ಸ್ಕ್ಯಾನ್ ಮತ್ತೆ ಲೆಕ್ಕ
ಸ್ಕ್ಯಾನ್ ಅಂತ ಕೊಂಡಿ ಚಿಂಡಲ್ಲ
ಕ್ಯಾಮ್ರಾ ಆನ್.
ಕ್ಯಾಮ್ರಾ ಆನ್ ಮಂತ್ಕಂದಿನಿ.
ಕ್ಯಾಮರಾ ಮಲ್ಪುಂಡು ಮಲ್ಪುಂಡು ಕ್ಯಾಮರಾ ಆನ್.
ಹಾಂ ಆಡ ನಾನು ಉಂದಾ ಹ್ಞೂ ಖಾಲಿ ಇನ್ನೇ ದಾಲಜ್ಜಿ.
ಖಾಲಿ ಬಾಕ್ಸ್.
ಹಾಂ
ಮೋರ್ಯ.
ಮಂಗಲ್ ಮೂರ್ತಿ.
ಗಣಪತಿ ಜೋಜ ಹೋಗ್ತೀಯ.
ಎಷ್ಟು ಕೆಲಸ ಆಗ್ತದೆ ಅಂದ್ರೆ ಇಲ್ಲಿ.
ಗಣಪತಿ ಜೋಜ ಹಾಡು ಬೂಬು.
ಅದರ್ದು ಬುಡ್ನಿ ಅವು ಅತ್ತ ಬಾಲ್ ಉಂಡು ಲೈ ಅವಂಗೆ ಎಪ್ಪರೆಗ.
ನಾವು ಚಲೋ ಬಾರಿ ಚೋಡು.
ಹ್ಮ್ ಹಾ ಚೂರು ಚೂರು.
ಗಣಪತಿ ಬಪ್ಪ.
ಹಾ ಇಲ್ಲಿ ನೋಡಿ ಕೆಲಸ ನೋಡಿ ಬಾ. ಹಾ ಆಡ.
ಅಂಡೆ ಜೋಜ ಅಂತಾರ ಈಗ.
ಹಾ
ಹ್ಮ್ ಫಸ್ಟ್.
ಅಪ್ಪ ನಾನು ಕರ್ಕೊಂಡು ಹೋದದ್ದು ನೀವು ಶಂಕ ಊದಿ ನಾನು ಗಣಪತಿ ಬಪ್ಪ ಮಾಡ್ತೀನಿ ಅಂತ. ಇಲ್ಲಿ ನೋಡಿ, ಯಬ್ಬಾ, ಒಂದು ನಿಮಿಷ ಕುತ್ಕೊಳ್ಳಿಕ್ಕೆ ಬಿಡ್ತಾ ಇಲ್ಲ. ಅವರದ್ದು ಏನೋ ಇಲ್ಲ ಇಮ್ಯಾಜಿನೇಷನ್.
ಏ ಇಂಚ ಗಣಪತಿ ಹೋಗ.
ಶಂಕ ಕೊಟ್ಟು ಊದುವಂತೆ.
ಜಪ್ತಿಲ್ಲ ವಂಡೆಗಿರಣ.
ಆಂಡ್ ಯಾವ ಜೋಜ ಬೂಬು ಹಾಕೊಂಡು.
ಯಾವ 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 ಬಂಗಾರ.
ಕನ್ನಡ ಬೂಬು ಹಾಕೊಂಡು.
ಹಾ
ಜಾಗಂಟೆ ಬಟ್ಲಿ.
ಕಟ್ಟ ಮನಸ್ಸು ಎಲ್ಲೊಂದಕ್ಕೂ ಮೋಲ್ ಒಂದೇ ಭಾರ.
ನೋಡಿದ್ರಲ್ಲ ನಮ್ಮ ಇವತ್ತಿನ ಎಲ್ಲ ಕೋಲ, ನಮ್ಮ ವೇಷನೆಲ್ಲ. <laughs> ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ bye bye and good night.